ಮಲೆನಾಡಿನಲ್ಲಿ ಈ ಬಾರಿ ಬಿಸಿಲಿನ ಝಳ ಹೆಚ್ಚಾಗ್ತಾನೇ ಇದೆ. ಸುಡು ಬಿಸಿಲಿನಲ್ಲೂ ತಾಯಿ ಮಾರಿಕಾಂಬೆಯ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತ ಸಮೂಹ ಆಗಮಿಸ್ತಾ ಇದ್ದಾರೆ. ಬೆಳಗ್ಗೆಯಿಂದಲೇ ದರ್ಶನ ಮಾಡ್ತಾ ಇದ್ದಾರೆ. ಈ ನಡುವೆ ಭಕ್ತರಿಗೆ ಮಜ್ಜಿಗೆ ವಿತರಣೆ ಮಾಡುವ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಪಾಲಿಕೆ ಸದಸ್ಯ ಎಚ್.ಸಿ. ಯೋಗೇಶ್ ಅವರು ಬರೋಬ್ಬರಿ 50,000 ಜನರಿಗೆ ಮಜ್ಜಿಗೆ ವಿತರಣೆ ಮಾಡುವ ಕಾರ್ಯವನ್ನ ಮಾಡ್ತಿದ್ದಾರೆ.
ಬೇಕು, ಜಲ್ದಿ ಲೋಟ ಕೊಡಿ. ಸಚ್ಚು, ಬೇಗ ಲೋಟ ಲೋಟ ಕವರ್ ಕೊಡಿ.
ಸೈಡ್ ಹಾಕ್ಬಿಡೋಣ. ದಯವಿಟ್ಟು ಗಾಡಿ ಸೈಡ್ ಹಾಕ್ಬಿಡಿ, ಅವ್ರಲ್ಲೇ ಇರ್ಲಿ, ಗಾಡಿ ಸೈಡ್ ಹಾಕ್ಬಿಡು. ಬಿಡೋಣ, ಸೈಡ್ ಹಾಕ್ಬಿಡಿ ಗಾಡಿನ. ದಯವಿಟ್ಟು ಜಾತ್ರೆ ಇದೆ, ದಯವಿಟ್ಟು ಸಹಕಾರ ಮಾಡಿ, ಬೇಜಾರಾಗ್ಬೇಡಿ.
ದಯಮಾಡಿ ಕುಡ್ದಂತ ಲೋಟನ
ಕುಡ್ದಂತ ಮಜ್ಜಿಗೆ ಲೋಟನ ದಯವಿಟ್ಟು ಡಸ್ಟ್ಬಿನ್ಗೆ ಹಾಕ್ಬೇಕಾಗಿ ಕೋರಿಕೆ.
ಮುಚ್ಚಿ ಹಾಕಿ. ಸಚಿನ್, ಲೋಟ ಬೇಕು, ಜಲ್ದಿ ಲೋಟ ಕೊಡಿ. ಸಚ್ಚು.
The Bluetooth device is not enough successfully. Sadguru Ayurveda gram flour soap. ಇದರಿಂದ ನನ್ನ ಮುಖದ ಮೇಲಿನ ಮೊಡವೆಯೆಲ್ಲ ಮಾಯ ಆಯಿತು. ನನ್ ಮುಖಕ್ಕೆ ನ್ಯಾಚುರಲ್ ಕಾಂತಿ ಸಿಕ್ತು. ಈಗ ಹೋದ್ ಕಡೆ ಎಲ್ರೂ ಹೇಳ್ತಾರೆ ನಾನ್ ತುಂಬಾ ಬೆಳ್ಳಗಾಗಿದ್ದೀನಿ ಅಂತ. Sadguru Ayurveda gram flour soap, ನಿಮ್ಮ ಬ್ಯೂಟಿ ಪಾರ್ಟ್ನರ್.
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
ಲೋಟ ಎಲ್ಲ ಚೀಲದಲ್ಲಿ ಹಾಕಿ ಸರ್, ದಯವಿಟ್ಟು ಯಾರಿಗಾದ್ರು ಹೇಳಿ ಅಲ್ಲಿ ಚೀಲಕ್ಕೆ ಹಾಕಿ ಹೇಳಿ.
ಲೋಟ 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 ಚೀಲಕ್ಕೆ ಹಾಕಿ. ಲೋಟ ಇಲ್ಲಿ ಎಡಗಡೆ ಚೀಲ ಇದೆ, ಹಾಕಿ ದಯವಿಟ್ಟು.
ಕಮಿಟಿಯವರು ದಯವಿಟ್ಟು ಹೇಳಿ, ಅಲ್ಲಿ ಚೀಲದಲ್ಲಿ ಹಾಕಿ ಹೇಳಿ ದಯವಿಟ್ಟು.
ಮಡಿಸಿ ಹಾಕಿ. ಸಚಿನ್, ಲೋಟ ಬೇಕು, ಜಲ್ದಿ ಲೋಟ ಕೊಡಿ. ಸಚ್ಚು, ಬೇಗ ಲೋಟ ಲೋಟ ಕವರ್ ಕೊಡಿ.
ಸೈಡ್ ಹಾಕ್ಬಿಡೋಣ ದಯವಿಟ್ಟು. ದಯವಿಟ್ಟು ಗಾಡಿ ಸೈಡ್ ಹಾಕ್ಬಿಡಿ, ಅವ್ರು ಅಲ್ಲೇ ಇರ್ಲಿ, ಗಾಡಿ ಸೈಡ್ ಹಾಕು. ಹೋಗೋಣ, ಸೈಡ್ ಹಾಕ್ಬಿಡಿ ಗಾಡಿನ. ದಯವಿಟ್ಟು ದಾಖಲೆ ಇದೆ, ದಯವಿಟ್ಟು ಲಾಗಾರ ಮಾಡಿ, ಬೇಜಾರಾಗ್ಬೇಡಿ.
ದಯಮಾಡಿ ಕುಡಿದಂತ ಲೋಟನ.